ಇಲ್ಲೇನೋ ಆಗ್ಬಿಟ್ಟದಲ್ಲಪ್ಪ. ಹ್ಞೂ ಇಲ್ಲೆಲ್ಲ ಜಾಮ್ ಆಗಿದೆ ಫುಲ್ಲು. ಹ್ಞೂ ಫುಲ್ಲು ಜಾಮ್ ಆಗಿದೆ. ಈಗ ದಾರಿ ಮಾಡ್ಕೊಂಡು ಹೋಗ್ಬೇಕು, ಏನು ಮಾಡೋಕ್ಕಾಗಲ್ಲ. ಹ್ಞೂ ತುಂಬ ವಾಹನಗಳು ಬರ್ತೈತೆ. ಇನ್ನು ನಾಳೆ ಅಂತೂ ಕೇಳಲೇಬೇಡಿ, ನಾಳೆ ಫುಲ್ಲು ಸಿಕ್ಕಾಪಟ್ಟೆ ವಾಹನಗಳು ಬರುತ್ತೆ. ಹ್ಞೂ ಪಾದಯಾತ್ರೆ ಒಂದು ರೀತಿ ಕಡಿಮೆ ಆಗುತ್ತೆ ನಾಳೆ. ನಮ್ಮ ಪೌರ ಕಾರ್ಮಿಕರು ಕ್ಷಣ ಕ್ಷಣಕ್ಕೂ ಏನೋ ಇಲ್ಲಿ ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳನ್ನು ತೆರವುಗೊಳಿಸ್ತಕ್ಕಂಥ ಒಂದು ಪುಣ್ಯದ ಕಾರ್ಯವನ್ನು ಮಾಡ್ತಾ ಇರ್ತಾರೆ. ಕ್ಷಣ ಕ್ಷಣಕ್ಕೂ ಅವರೊಂದು ಕಾರ್ಯವೈಖರಿ ನಡೀತಾ ಇರ್ತದೆ.
ಪಾಪ ಚೆಕ್ ಪೋಸ್ಟ್ಗಳಲ್ಲಿ ಸಿಬ್ಬಂದಿ ವರ್ಗ ಅವರು ಎಲ್ಲ ಥರದಲ್ಲೂ ಅವಾಯ್ಡ್ ಮಾಡೋಕ್ಕಾಗಲ್ಲ, ಅವರು ಕಷ್ಟ ಇರ್ತದಲ್ಲಿ, ಅರ್ಥ ಆಯ್ತಾ? ಅಷ್ಟೊಂದು ನೂರಾರು ವಾಹನಗಳು ಬರೋ ಸಂದರ್ಭದಲ್ಲಿ ಅವರು ಎಲ್ಲ ವಾಹನಗಳನ್ನ ತಪಾಸಣೆ ಮಾಡ್ಕೊಂಡು ಇದು ಮಾಡೋಕ್ಕಾಗಲ್ಲ, ಮಾಡ್ತಾರೆ ಪಾಪ. ಅದರಲ್ಲಿ ಕೆಲವೊಂದು ವಾಹನಗಳು ಈ ರೀತಿ ಬಂದ್ಬಿಡ್ತವೆ, ಬರೋದು ಬಂದು ಈ ರೀತಿ ಎಲ್ಲ ನೀರೆಲ್ಲ ಕೊಟ್ಕೊಂಡು ಈ ರೀತಿ ಎಲ್ಲ ಸಮಸ್ಯೆ ತಂದುಬಿಡ್ತಾರೆ. ದಯವಿಟ್ಟು ಅದು ಆಗಬಾರ್ದು. ಯಾರು ಸಹ ಏನೋ ಈ ಪುಣ್ಯಕ್ಷೇತ್ರದಲ್ಲಿ ಪ್ಲಾಸ್ಟಿಕ್ ಬಾಟಲ್ಗಳನ್ನು ಆದಷ್ಟು ನಿಷೇಧ ಮಾಡೋದ್ರ ಕಡೆ ಗಮನ ಕೊಡಿ. ಯಾರು ಸಹ ಏನು ಪ್ಲಾಸ್ಟಿಕ್ ಬಾಟಲ್ಗಳ ಮೂಲಕ ನೀರನ್ನು ವಿತರಿಸ್ತಕ್ಕಂಥ ಕಾರ್ಯ ಮಾಡಬೇಡಿಯಪ್ಪ, ಮಾಡಬೇಡಿ. ಒಂದು ಹಣ್ಣು ಹಂಪಲು ಕೊಡಿ. ತಾಳು ಬೆಟ್ಟದ ವೈಭವ, ಪಾದಯಾತ್ರೆಯವರ ವೈಭವ. ಹ್ಞೂ ಹ್ಞೂ ನೋಡಿ, ಪೌರ ಕಾರ್ಮಿಕರ ಪುಣ್ಯದ ಕೆಲಸ ನೋಡ್ರಿ, ಪಾಪ ಎಷ್ಟು ಕಷ್ಟಪಡ್ತಾರೆ. ಹಾಂ ನೋಡಿ, ಪೌರ ಕಾರ್ಮಿಕರಿಗೆ ನಾವು ಆಭಾರಿಯಾಗಿರಬೇಕು. ಭಾಳ ಕಷ್ಟ ಇದೆ ಇಲ್ಲಿ, ಒಂದು ಸ್ವಲ್ಪ ಎತ್ತರ ಆಗೋಯ್ತಾ ಇದು ದಿನ್ನೆ. ಹಾಂ ಅಯ್ಯೋ ಛೇ, ಇನ್ನೂ ಸಿಬ್ಬಂದಿಗಳು ಅಳವಡಿಸಿಲ್ಲ, ಸ್ವಲ್ಪ ಮೆನ್ಗಳು ಕಡಿಮೆ ಇದ್ದಾರೆ. ಪೊಲೀಸ್ ಇಲಾಖೆ ವತಿಯಿಂದ ಮೆನ್ಗಳು ತುಂಬ ಕಡಿಮೆ ಇದ್ದಾರೆ. ಸೊ ನೋಡಿ ಹೆಂಗೆ ಟ್ರಾಫಿಕ್ ಜಾಮ್. ಅಯ್ಯಯ್ಯೋ, ಯಾಕೆ ಈ ಥರ ಟ್ರಾಫಿಕ್ ಜಾಮ್ ಆಯ್ತಾ ಇದೆ, ಅರ್ಥನೇ ಆಯ್ತಿಲ್ವಲ್ಲ. ಹಾಂ, ನಮ್ಮ ಪೊಲೀಸ್ ಮೆನ್ಗಳು ಹೆಚ್ಚಾದಾಗ ಅವ್ರಿಗೆ ಗೊತ್ತಾಗತ್ತೆ, ಈ ಸ್ಥಳದಲ್ಲಿ ವಾಹನ ನಿಲ್ಲಿಸಬಾರ್ದು, ಈ ಸ್ಥಳದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಕೊಡಬಾರ್ದು, ಇದೆಲ್ಲ ಗೊತ್ತಾಗುತ್ತೆ. ಓ, ಹಾಗೆ ಪ್ರಸಾದ ವಿತರಣೆ ನಡೀತೈತೆ. ಓ ಸೂಪರ್. ಕೊಡಿ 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 ಕೊಡಿ.
ಪಾದಯಾತ್ರೆ ಮಾಡ್ತಿರುವಂತ ಭಕ್ತಾದಿಗಳು ಸಾಲಾಗಿ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪ್ರಸಾದವನ್ನು ಸ್ವೀಕರಿಸಬೇಕು.
ನೋಡಿ ಎಷ್ಟೊಂದು ಟ್ರಾಫಿಕ್ ಜಾಮ್ ಆಗಿದೆ ರಸ್ತೆ ಉದ್ದಕ್ಕೂ.
ಬಸ್ನಲ್ಲಿ ಪ್ರಯಾಣ ಮಾಡುವಂತ ಭಕ್ತಾದಿಗಳು ಬಸ್ಸಿಂದ ಇಳಿದು ಬಂದು ಪ್ರಸಾದವನ್ನು ಸ್ವೀಕರಿಸಬೇಕು. ಆ ಮಾದಪ್ಪನ ಪ್ರಸಾದ.
ಬಸ್ಸಿಂದ ಇಳಿದು ಬಂದುಬಿಟ್ರೆ ಗಾಡಿಯಲ್ಲಿ ನಿಲ್ಸೋದು.
ಹೌದು, ಆ ಮಾದಪ್ಪನ ಪ್ರಸಾದವನ್ನು ಬಡಿಸಲು ಯಾರಲ್ಲೇ ಆಸಕ್ತಿ ಇದ್ದವರು ಬಂದು ಬಡಿಸ್ಬೋದಲ್ಲ. ಆ ಮಾದಪ್ಪ ನೋಡ್ತಾ ಇರ್ತಾನೆ, ಒಳ್ಳೇದ್ ಮಾಡ್ತಾನೆ ಎಲ್ರಿಗೂ. ದಯವಿಟ್ಟು ಬಂದು ಸಹಕರಿಸಬೇಕು ನೀವೆಲ್ಲ.
ಗಾ
ಬಸ್ಸಲ್ಲಿ ಕೂತಿರೋ ನೋಡೋಣ, ಇಳಿದು ಬಂದೆ ಮಾದಪ್ಪ ಪ್ರಸಾದ ಇಸ್ಕೊಂಡು ಕೂತ್ಕೊಳ್ಳಿ ಬಸ್ಸಲ್ಲಿ, ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ಯಾರ ನೀವು. ಪಾದಯಾತ್ರೆ ಮಾಡ್ತಿರುವಂತ ನನ್ನ ಮಾದಪ್ಪನ ಭಕ್ತಾದಿಗಳು ಬಂದು ಪ್ರಸಾದ ಸ್ವೀಕರಿಸಬೇಕು.
ಬಸ್ಗೆ ಕೊಡೋಣ, ಬಸ್ಗೆ ಕೊಡಬೇಕು ನೀವು. ನೋಡಿ ಹೆಂಗೆ ಟ್ರಾಫಿಕ್ ಜಾಮ್ ಆಯ್ತೈತೆ. ಹಾಂ, ಏನಪ್ಪ ಏನು ಮೈಸೂರು? ನಾವು ಇಲ್ಲೇ ಪಕ್ಕ ಕೌದಳ್ಳಿ. ಹ್ಞೂ, ಕೌದಳ್ಳಿ ಕಣಿವೆಯವರು. ಹ್ಞೂ, Maleya Mahadeshwara YouTube channel sir ನಮಸ್ತೆ. ಹಾಂ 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 ಹಾಂ, ಹೌದು ಹೌದು. ಛೇ, ಪೊಲೀಸ್ನವರು ಹರಸಾಹಸ ಮಾಡ್ತಾ ಇದ್ದಾರೆ. ಛೇ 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 ಸರ್, ಅಲ್ಲ ಇವ್ರು ಕೊಡೋದು ಮಾಡೋ ಕೆಲಸ. ಅಯ್ಯಯ್ಯೋ, ಸಾಹೇಬ್ರು ಬರ್ತಾ ಇದ್ದಾರೆ. ಓ ಅಲ್ಲ, ಇವ್ರು ಮಾಡೋದು ಕೆಲಸ ಪುಣ್ಯ ಕೆಲಸವೇ, ಆದ್ರೆ ಸೂಕ್ತವಾದ ಸ್ಥಳ ಆಯ್ಕೆ ಮಾಡ್ಕೊಬೇಕು. ಅಲ್ಲಿ ನೋಡಿ, ಅಯ್ಯಯ್ಯ, ಇವ್ರು ಅವ್ರು ಕೊಟ್ಕೊಂಡು ಅವ್ರು ಇವ್ರು ಕೊಟ್ಕೊಂಡು ಬಿಡಿ, ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕಷ್ಟೆ. ಸೂಕ್ತವಾದ ಸಮಯ ಅನ್ನೋದಕ್ಕಿಂತ ಆ ಸಮಯವನ್ನು ಅಡ್ಜಸ್ಟ್ ಮಾಡ್ಕೊಂಬಿಟ್ರೆ ಸರಿಯಾಗತ್ತೆ, ಏನೂ ತೊಂದರೆ ಇಲ್ಲ. ಒಂದು ಐದು ಹತ್ತು ನಿಮಿಷ ಲೇಟ್ ಆಗುತ್ತೆ ಅಷ್ಟೇ. Full traffic jam ನೋಡಿ. ಪಾದಯಾತ್ರೆ ಭಕ್ತಾದಿಗಳು ಮಾಡ್ತಕ್ಕಂಥ ಮಹಾ ತಪ್ಪು. ಸೊ ನಮ್ಮ ವಿಡಿಯೋ ನೋಡ್ರವರು ಒಂದಷ್ಟು ಜನ ಕಂಟ್ರೋಲ್ ಮಾಡಿದಾರ ಅಂತ ನನಗೆ ಅನುಮಾನ. ಮಾಡಿರ್ಬೋದಾ ಇಲ್ವಾ? ಒಂದಷ್ಟು ಜನ ವಿಡಿಯೋ ನೋಡಿರ್ತಾರೆ.
ಅವರು ಹೌದು ಕಣ, ಇವ್ರು ಹೇಳೋದು ನಿಜ. ಯಾಕೆ ನಾವು ಪಾದಯಾತ್ರೆಯವರು ಹೋಗಿ ಅಲ್ಲಿ ಚಪ್ಪಲಿ ಎಲ್ಲ ಬಿಟ್ಬಿಟ್ಟು ಬರೋದು, ಇದು ತಪ್ಪು. ನಾವು ಇಲ್ಲೇ ಬಿಟ್ಟೋಗಿ ಅಂತ ನಿಮ್ಮದು ಹಳೇದು ಕೊಳೆಯದು ಸೌದಿರೋದು ಚಪ್ಪಲಿಗಳನ್ನ ತಂದಿಲ್ಲಿ ಬಿಡೋದ್ರ ಬದಲು ನೀವು ಮೆಟ್ಕೊಂಡು ಹೋಗಿ, ಇಲ್ಲ ಹಳೇದು ಪಳೇದನ್ನ ನೀವೇ ಮೆಟ್ಕೊಂಬಂದಾರೆ ಅಪ್ಪ ಮಾದಪ್ಪನ ಸನ್ನಿಧಿಲಿ ಬಿಟ್ಬಿಟ್ಟು ಹೋಗಮ್ಮ ಅಂತ. ದಯವಿಟ್ಟು ಅರ್ಥ ಮಾಡ್ಕೊಬೇಕು ನೀವು. ಹಾಂ, ಇಲ್ಲಿ ನೋಡಿ, ಇಷ್ಟೊಂದು ಪಾದರಕ್ಷೆಗಳನ್ನ ತಂದು ಈ ರೀತಿ ಬಿಡ್ತಿರಲ್ಲ ಹಳೆ ಪಳೆ ಚಟ್ ಚ ಏನು ಚಪ್ಪಲಿಗಳನ್ನ, ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ಇಲ್ಲೆಲ್ಲ ವಾಟರ್ ಕ್ಯಾನ್ಗಳು ಕೊಡ್ತಾವ್ರೆ, ಏನು ಮಾಡೋಕ್ಕಾಗಲ್ಲ. ಸೊ ತಾಳ್ಬೆಟ್ಟದಿಂದ ಆಚೆ ಕೊಡಿ ಅಂತ ಹೇಳಿರೋದು, ಅದನ್ನ ಮಾಡ್ತಾವ್ರೆ. ಏನು ಮಾಡ್ತಾರೆ, ಏನು ಮಾಡೋಕ್ಕಲ್ಲ. ದಾನ ಧರ್ಮ ಮಾಡೋದು ಸರಿ, ಆದರೆ ಅದು ಮಾಡ್ತಕ್ಕಂಥ ರೀತಿ ನೀತಿ ಅದು ಬಹಳ ಮುಖ್ಯ ಆಗುತ್ತೆ. ಇಲ್ಲಿಗೆ ಬಂದು ಕೊಡಬೇಕಾ, ಅದೇ ಕಾಲು ಕೊಟ್ಟರೆ ಆಗಲ್ವಾ? ಅರ್ಥ ಮಾಡ್ಕೊಳ್ಳಿ. ಹಾಂ, ಬಂದು ಇಲ್ಲೇ ಕೊಡಬೇಕು, ಎಲ್ಲಿ ನಿಷೇಧ ಮಾಡಿದರೆ ಅಲ್ಲೇ ಕೊಡಬೇಕು. ತಪ್ಪು ಇದು ಒಂದು ರೀತಿ ಅಲ್ವರಾ? ಹಾಂ, ಛೇ, ಏನೋ ಹೋಗಪ್ಪ. ದಯವಿಟ್ಟು ಮತ್ತೊಮ್ಮೆ ಈ ವಿಡಿಯೋ ಮೂಲಕ ಮನವಿ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಅರಣ್ಯ ಪ್ರದೇಶದಲ್ಲಿ ಏನು ನಿಮ್ಮ ಪಾದರಕ್ಷೆಗಳನ್ನು ಬಿಡಬೇಡಿ, ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳನ್ನು ನಿಷೇಧಿಸಿ. ನೋಡಿ, ಈಗಾಗಲೇ ಏನು ತಾಳಬೆಟ್ಟದಿಂದ ಮಹದೇಶ್ವರ ಬೆಟ್ಟದ ತನಕ ಒಂದು ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕೊಟ್ಟಿರ್ತಾರೆ. ದಯವಿಟ್ಟು ಅದರ ಸದುಪಯೋಗವನ್ನು ಪಡೆಯಿರಿ. ಇಲ್ಲೊಬ್ಬ ವಿಚಿತ್ರವಾದ ವ್ಯಕ್ತಿ ನೋಡ್ತೀನಿ. ಅಯ್ಯಯ್ಯಯ್ಯಪ್ಪ.